ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ವೀಕ್ಷಿಸೋಣ. ಮೊದಲನೆಯ ಪ್ರಶ್ನೆ, ಭಾರತ ಉಡಾವಣೆ ಮಾಡಿದ ಮೊದಲ ಉಪಗ್ರಹ ಯಾವುದು? ಉತ್ತರ ಆರ್ಯಭಟ. ಎರಡನೆಯ ಪ್ರಶ್ನೆ, ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಉತ್ತರ ಚಂದ್ರ. ಮೂರನೆಯ ಪ್ರಶ್ನೆ, ಮಾನವನು ವಾಸಿಸುವ ಏಕೈಕ ಗ್ರಹ ಯಾವುದು? ಉತ್ತರ ಭೂಮಿ. ನಾಲ್ಕನೆಯ ಪ್ರಶ್ನೆ, ಕೆಂಪು ಗ್ರಹ ಎಂದು ಯಾವ ಗ್ರಹವನ್ನು ಕರೆಯಲಾಗುತ್ತದೆ? ಉತ್ತರ ಮಂಗಳ ಗ್ರಹ. ಐದನೆಯ ಪ್ರಶ್ನೆ, ಅತಿ ಚಿಕ್ಕ ಗ್ರಹ ಯಾವುದು? ಅಂದರೆ ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕದಾದ ಗ್ರಹ ಎಂದರೆ ಅದು ಬುಧ ಗ್ರಹ. ಆರನೆಯ ಪ್ರಶ್ನೆ, ಅತಿ ಹೆಚ್ಚು ಉಂಗುರಗಳನ್ನು ಹೊಂದಿರುವ ಗ್ರಹ ಯಾವುದು? ಉತ್ತರ ಶನಿ ಗ್ರಹ. ಏಳನೆಯ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹ ಯಾವುದು? ಉತ್ತರ ಗುರು ಗ್ರಹ. ಎಂಟನೆಯ ಪ್ರಶ್ನೆ, ಬೆಳಕಿನ ಅಂದಾಜು ವೇಗ ಎಷ್ಟು? ಉತ್ತರ ಮೂರು ಲಕ್ಷ ಕಿಲೋಮೀಟರ್. ಒಂಬತ್ತನೆಯ ಪ್ರಶ್ನೆ, ಆಕಾಶದಲ್ಲಿ ಪ್ರಕಾಶಮಾನವಾದ ನಕ್ಷತ್ರ ಯಾವುದು? ಉತ್ತರ ಸಿರಿಯಸ್. ಹತ್ತನೆಯ ಪ್ರಶ್ನೆ, ಭಾರತದಲ್ಲಿ ರೈಲು ಸಾರಿಗೆ ಯಾವಾಗ ಪ್ರಾರಂಭವಾಯಿತು? ಉತ್ತರ ಹದಿನೆಂಟುನೂರ ಐವತ್ತ್ಮೂರು. ಹನ್ನೊಂದನೆಯ ಪ್ರಶ್ನೆ, ಯಾವ ವಿಟಮಿನ್ ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುತ್ತದೆ? ಉತ್ತರ ವಿಟಮಿನ್ ಕೆ. ಹನ್ನೆರಡನೆಯ ಪ್ರಶ್ನೆ, ಭಾರತದಲ್ಲಿ ಅಭಿವೃದ್ಧಿಪಡಿಸಿದ ಮೊದಲ ಕ್ಷಿಪಣಿ ಯಾವುದು? ಉತ್ತರ ಪೃಥ್ವಿ. ಹದಿಮೂರನೆಯ ಪ್ರಶ್ನೆ, ನಿಂಬೆಹಣ್ಣಿನಲ್ಲಿ ಕಂಡುಬರುವ ಆಮ್ಲ ಯಾವುದು? ಉತ್ತರ ಸಿಟ್ರಿಕ್ ಆಮ್ಲ. ಹದಿನಾಲ್ಕನೆಯ ಪ್ರಶ್ನೆ, ಮಾನವನ ದೇಹದಲ್ಲಿ ಎಷ್ಟು ಜೋಡಿ ಪಕ್ಕೆಲುಬುಗಳಿವೆ? ಉತ್ತರ ಹನ್ನೆರಡು ಜೋಡಿ. ಹದಿನೈದನೇ ಪ್ರಶ್ನೆ, ವರ್ಲ್ಡ್ ವೈಡ್ ವೆಬ್ ಅಂದರೆ ಡಬ್ಲ್ಯೂ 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 ಅನ್ನು ಕಂಡುಹಿಡಿದವರು ಯಾರು? ಉತ್ತರ ಟಿಮ್ ಬರ್ನರ್ಸ್ ಲೀ. ಹದಿನಾರನೇ ಪ್ರಶ್ನೆ, ಕುತುಬ್ ಮಿನಾರ್ನ ಎತ್ತರ ಎಷ್ಟು? ಉತ್ತರ ಎರಡುನೂರ ಮೂವತ್ತೆಂಟು ಅಡಿ. ಹದಿನೇಳನೇ ಪ್ರಶ್ನೆ, ಭಾರತದ ಎತ್ತರವಾದ ಕಲ್ಲಿನ ಗೋಪುರ ಯಾವುದು? ಉತ್ತರ ಕುತುಬ್ ಮಿನಾರ್.
ಹದಿನೆಂಟನೆಯ ಪ್ರಶ್ನೆ, ಭಾರತದ ದಕ್ಷಿಣದ ತುದಿಯನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಇಂದಿರಾ ಪಾಯಿಂಟ್. ಹತ್ತೊಂಬತ್ತನೆಯ ಪ್ರಶ್ನೆ, ಸಮುದ್ರದಲ್ಲಿ ಮುಳುಗಿರುವ ವಸ್ತುವನ್ನು ಪತ್ತೆ ಮಾಡುವ ಸಾಧನ ಯಾವುದು? ಉತ್ತರ ಸೋನಾರ್. ಇಪ್ಪತ್ತನೆಯ ಪ್ರಶ್ನೆ, ಭೂಮಿಯ ತೆಳುವಾದ ಅಥವಾ ಮೇಲ್ಪದರು ಯಾವುದು? ಉತ್ತರ ಕ್ರಸ್ಟ್. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಇದೇ ಥರದ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.